ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸ್ಲೋವಾಕಿಯಾ ರಾಜಧಾನಿ ಬ್ರಾತಿಸ್ಲಾವಾದಲ್ಲಿಂದು ಅಲ್ಲಿನ ಅಧ್ಯಕ್ಷ ಪೀಟರ್ ಪೆಲಿಗ್ರಿನಿ ಅವರೊಂದಿಗೆ ದ್ವಿಪಕ್ಷೀಯ ಮಾತುಕತೆ ನಡೆಸಿದರು. ಈ ವೇಳೆ ಉಭಯ ದೇಶಗಳ ನಡುವೆ ಎಂಎಸ್ಎಂಇ, ಡಿಜಿಟಲ್ ತಂತ್ರಜ್ಞಾನ ಸೇರಿದಂತೆ ಪ್ರಮುಖ ವಿಷಯಗಳಲ್ಲಿ ಸಹಕಾರ ಕುರಿತು ಒಪ್ಪಂದಗಳಿಗೆ ಸಹಿ ಹಾಕಲಾಯಿತು.
राष्ट्रपति द्रौपदी मुर्मू ने भारत स्लोवाकिया संबंधों को और मजबूत करने के लिए दोनों देशों के साथ मिलकर काम करने की प्रतिबद्धता को दोहराया। इसके साथ ही राष्ट्रपति ने प्रतिनिधिमंडल स्तर की वार्ता में भी हिस्सा लिया।
हमने व्यापार और निवेश, विज्ञान और प्रौद्योगिकी, रक्षा, डिजिटल टेक्नोलॉजी, माइग्रेशन और मोबिलिटी, अंतरिक्ष और मानव सहयोग, संस्कृति और सभी क्षेत्रों को शामिल करते हुए अपने दीर्घकालीन द्विपक्षीय संबंधों को और मजबूत करने और लोगों से लोगों के बीच संपर्क को और बढ़ावा देने का संकल्प लिया।
ಬಳಿಕ ಜಂಟಿ ಸುದ್ದಿಗೋಷ್ಠಿಯಲ್ಲಿ ರಾಷ್ಟ್ರಪತಿಯವರು, ಭಾರತ ಸ್ಲೋವಾಕಿಯಾ ನಡುವಿನ ಸಂಬಂಧಗಳು ದೀರ್ಘಕಾಲೀನದಾಗಿದ್ದು ಮತ್ತಷ್ಟು ವೃದ್ಧಿಯಾಗುತ್ತಿವೆ. ವಾಣಿಜ್ಯ ಸಂಬಂಧಗಳು ಹೆಚ್ಚು ಬಲಗೊಳ್ಳುತ್ತಿವೆ. ಪ್ರವಾಸೋದ್ಯಮದಿಂದ ಎರಡೂ ದೇಶಗಳ ಜನರ ನಡುವೆ ಸಂಪರ್ಕ ಹೆಚ್ಚಾಗುತ್ತಿದೆ. ಸ್ಲೋವಾಕಿಯಾ ಅಧ್ಯಕ್ಷರೊಂದಿಗೆ ತಾವು ರಚನಾತ್ಮಕ ಮಾತುಕತೆ ನಡೆಸಿದ್ದು, ಸಮಕಾಲೀನ ಮತ್ತು ಪ್ರಾದೇಶಿಕ ವಿಷಯಗಳ ಬಗ್ಗೆ ಚರ್ಚಿಸಲಾಗಿದೆ. ವ್ಯಾಪಾರ, ವಾಣಿಜ್ಯ, ಡಿಜಿಟಲೀಕರಣ, ರಕ್ಷಣಾ, ವಲಸೆ, ಸಂಸ್ಕೃತಿ ವಿನಿಮಯ ಕುರಿತ ವಿಷಯಗಳಿಗೆ ಸಂಬಂಧಿಸಿ ಪ್ರಮುಖವಾಗಿ ಚರ್ಚಿಸಲಾಗಿದೆ.
हम यूनाइटेड नेशंस और अन्य बहुपक्षीय मंचों में अपने समन्वय और सहयोग मजबूत करने पर सहमत हुए।
ಎರಡೂ ದೇಶಗಳ ನಡುವಿನ ಸಂಬಂಧಗಳನ್ನು ಎತ್ತರಕ್ಕೆ ಕೊಂಡೊಯ್ಯಲು ನಿರ್ಣಯಿಸಲಾಗಿದೆ ಎಂದರು.
मेरी यात्रा के दौरान मैं भारतीय परिषद के अध्यक्ष और प्रधानमंत्री फिट्सो के साथ भी मिलूंगी। चर्चा सहयोग के क्षेत्र को मजबूत करने पर केंद्रित होगी। कल राष्ट्रपति पेलेग्रिनी और मैं संयुक्त रूप से इंडिया स्लोवाक बिजनेस फोरम का उद्घाटन करेंगे और नित्रा में Tata Jaguar Land Rover plant का दौरा करेंगे।
Send out signal to the citizens of both of our countries that we shall continue in this friendship.
Peter Pellegrini, ಭಾರತದ ಆಧ್ಯಾತ್ಮಿಕ ಮತ್ತು ಸಂಸ್ಕೃತಿಯು ಸ್ಲೋವಾಕಿಯಾ ಜನರ ಮೇಲೆ ಅಗಾಧ ಪ್ರಭಾವ ಬೀರಿದೆ.
May I conclude by thank you very much, dear Madam President, for your
ಎರಡೂ ದೇಶಗಳ ನಡುವಿನ ವಾಣಿಜ್ಯ ಸಂಬಂಧ ಸದೃಢವಾಗಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಸಾಮಾಜಿಕ ನ್ಯಾಯಕ್ಕೆ ಮತ್ತು ಮಹಿಳಾ ಹಕ್ಕುಗಳ ರಕ್ಷಣೆಗೆ ನಿಂತಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದರು.
warm-felt invitation to me to visit India. I look forward to very much to making this happen, hoping at a date of mutual convenience this shall be done. All the best to you, Madam President, and I wish you a successful stay in Slovakia.
राष्ट्रपति को गार्ड ऑफ ऑनर से सम्मानित किया गया।
ಇದಕ್ಕೂ ಮುನ್ನ ಸ್ಲೋವಾಕಿಯಾ ಅಧ್ಯಕ್ಷರ ಅರಮನೆಯಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಗೌರವ ವಂದನೆ ಸ್ವೀಕರಿಸಿದರು.
राष्ट्रपति पुस्तिका में अपने हस्ताक्षर के साथ भारत स्लोवाकिया संबंधों को और मजबूत करने के लिए दोनों देशों के साथ मिलकर काम करने की प्रतिबद्धता को भी दोहराया।
ಬಳಿಕ ಅರಮನೆಯನ್ನು ವೀಕ್ಷಿಸಿದ ಅವರು ಗ್ರ್ಯಾಂಡ್ ಹಾಲ್ನಲ್ಲಿ ಸಂದರ್ಶಕ ಪುಸ್ತಕದಲ್ಲಿ ಸಹಿ ಹಾಕಿದರು. ಪೋರ್ಚುಗಲ್ ಪ್ರವಾಸದ ಬಳಿಕ ಇಂದು ಬೆಳಗಿನ ಜಾವ ಬ್ರಾತಿಸ್ಲಾವಾಗೆ ರಾಷ್ಟ್ರಪತಿಯವರು ಆಗಮಿಸಿದರು. 29 ವರ್ಷಗಳ ಬಳಿಕ ಭಾರತದ ರಾಷ್ಟ್ರಪತಿಯವರು ಸ್ಲೋವಾಕಿಯಾಕ್ಕೆ ಐತಿಹಾಸಿಕ ಪ್ರವಾಸ ಕೈಗೊಂಡಿದ್ದಾರೆ.
पीटर् पेलेग्रिनी इत्येतम् अथ प्रधानमन्त्री रॉबर्ट् इत्येतं च सम्मिल्य उपवेशनान्तरं समाकुर्यात्।
ರಾಷ್ಟ್ರಪತಿಯವರು ಸ್ಲೋವಾಕಿಯಾ ಪ್ರಧಾನಿ ರಾಬರ್ಟ್ ಪಿಕೋ ಅವರೊಂದಿಗೂ ಚರ್ಚೆ ನಡೆಸಲಿದ್ದಾರೆ. ಸ್ಲೋವಾಕಿಯಾದ ರಾಷ್ಟ್ರೀಯ ಕೌನ್ಸಿಲ್ನ ಸ್ಪೀಕರ್ ರಿಚರ್ಡ್ ಪ್ರಾಸಿ ಅವರನ್ನು ಸಹ ದ್ರೌಪದಿ ಮುರ್ಮು ಅವರು ಭೇಟಿಯಾಗಲಿದ್ದಾರೆ.
इत्येतम् अथ अन्यैः प्रमुखराजनेतृभिः
ರಾಷ್ಟ್ರಪತಿಯವರ ಈ ಭೇಟಿ ಭಾರತ ಮತ್ತು ಸ್ಲೋವಾಕಿಯಾ ನಡುವಿನ ಬಾಂಧವ್ಯ ಬಲವರ್ಧನೆಗೆ ಇನ್ನಷ್ಟು ಒತ್ತು ನೀಡಲಿದೆ.